ಮಲ್ಲೇಶ್ವರ ಬಡಾವಣೆಯಲ್ಲಿ ಶ್ರೀ ಪವರ್ ಸ್ಟಾರ್ ಅಪ್ಪು ಗಣಪತಿ ಗೆಳೆಯರ ಬಳಗದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಪ್ರತಿದಿನವೂ ವಿಶೇಷ ಅಲಂಕಾರದೊಂದಿಗೆ ಶ್ರೀ ಪವರ್ ಸ್ಟಾರ್ ಅಪ್ಪು ಗಣಪತಿ ಅವರನ್ನು ವಿಶೇಷವಾಗಿ ಅಲಂಕರಿಸಿ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಪವರ್ ಸ್ಟಾರ್ ಅಪ್ಪು ಗಣಪತಿ ಗೆಳೆಯರ ಬಳಗದ ಅಧ್ಯಕ್ಷ ಗಿರೀಶ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಅವರ ಅದ್ದೂರಿ ಮೆರವಣಿಗೆ ಮೂಲಕ ನಗರದ ಅಂಚೆಕೊಪ್ಪಲಿನ ಕೆರೆಗೆ ದಿನಾಂಕ ಹದಿನಾರನೇ ತಾರೀಕು ವಿಸರ್ಜಿಸಲಾಗುವುದು. ಭಕ್ತಾದಿಗಳಿಗೆ ದಿನಾಂಕ ಹದಿನೈದನೇ ಭಾನುವಾರ ಸಾರ್ವಜನಿಕರಿಗೆ ಅನ್ನದಾಸೋಹ ಏರ್ಪಡಿಸಲಾಗಿದೆ. ಎಲ್ಲ ಭಕ್ತಾದಿಗಳು ಆಗಮಿಸಿ ಶ್ರೀ ಅವರ ಕೃಪೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮೀನಾಕ್ಷ ಚಂದ್ರು ಅವರಿಗೆ ಸನ್ಮಾನಿಸಲಾಯಿತು. ಸಭಾ ಕಾರ್ಯಕ್ರಮದಲ್ಲಿ ಗೀಜಿಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಉಪಾಧ್ಯಕ್ಷ ಬೈರೇಶ್, ನಗರಸಭಾ ಸದಸ್ಯ ಗಿರಿಗೌಡ, ಬೋವಿ ಸಮಾಜದ ಮುಖಂಡ ಕಾಶಿನಾಥ್, ಮುನೇಶ್, ಸುರೇಶ್, ಮಹೇಶ್, ಪವರ್ ಸ್ಟಾರ್ ತಪ್ಪು ಗಣಪತಿ ಗೆಳೆಯರ ಬಳಗದ ಸದಸ್ಯರಾದ ದೀಪು, ವೆಂಕಟೇಶ್, ಅಜಯ್, ಪುನೀತ್, ನವೀನ್, ಆಕಾಶ್, ಸಿದ್ದೇಶ್, ದಿವಾಕರ್, ಅನಿಲ್, ಜೀವನ್ ಜೆಕೆ, ದರ್ಶನ್, ನಮೃತ್, ರೋಹಿತ್, ಶೋಭರಾಜ್, ರಘು, ಪ್ರದೀಪ್, ರವಿ, ಚಿಕ್ಕು, ಗೋಪಿ, ಅರುಣ್, ಜೇನು, ಶರತ್, ಪತ್ರಕರ್ತ ಜೀವನ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಲಟ್ಟಿ ಅವರು ಕೂಡ ಆಗಮಿಸಬೇಕು ಅಂತ ಕೋರ್ತಾ ಇದ್ದೇವೆ. ಹಾಗೆ ಶ್ರೀಯುತ ಮುನೇಶ್ ಅವರು, ಶುಂಠಿ ಬೆಳೆಗಾರರು, ಅವರು ಕೂಡ ಆಗಮಿಸಬೇಕು ಅಂತ ಕೋರ್ತಾ ಇದ್ದೇವೆ. ಹಾಗೆ ಶ್ರೀಯುತ ಜೀವನ್ ಕುಮಾರ್ ಅವರು, ಸೆವೆನ್ ನ್ಯೂಸ್ ಅರಸೀಕೆರೆ, ಇವರು ಕೂಡ ಆಗಮಿಸಬೇಕಾಗಿ ಕೋರ್ತಾ ಇದ್ದೇವೆ. ಹಾಗೆ ಶ್ರೀಯುತರು ಶ್ರೀಯುತ ವಿನೋದ್ ಅವರು ಕೂಡ ಆಗಮಿಸಬೇಕಾಗಿ ಕೋರ್ತಾ ಇದ್ದೇವೆ. ಈ ಒಂದು ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಬಹುಶಃ ಯುವಕರನ್ನ ಹುರಿದುಂಬಿಸುವಂತಹ ಪ್ರಯತ್ನದಲ್ಲಿ ಈ ಭಾಗದಲ್ಲಿ ಸಾಕಷ್ಟು ಕಾರ್ಯಕ್ರಮ, ಸಮಾಜಮುಖಿ ಸಿದ್ಧಾಂತಗಳನ್ನ ಹೊತ್ತು ಈ ಎಲ್ಲ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ, ಸ್ವೀಕರಿಸಬೇಕು. ದಯಮಾಡಿ ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ಶಾಲು, ಹಾರ ಮತ್ತು ಸ್ಮರಣಿಕೆಗಳನ್ನು ನೀಡಿ ಗೌರವಿಸಬೇಕಾಗಿ ಕೋರ್ತಾ ಇದ್ದಾರೆ.
ಶ್ರೀಯುತ ಬೈರೇಶ್ ಅವರು ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ, ಹಾಗೆ ಒಂದು ಬೋವಿ ಸಮಾಜದ ತಾಲೂಕು ಕಾರ್ಯಾಧ್ಯಕ್ಷರು, ಈ ಭಾಗದ ಜನಪ್ರಿಯ ರಾಜಕೀಯ ಪಟು ಕೂಡ, ಅವರಿಗೆ ಸ್ಮರಣಿಕೆಗಳನ್ನ ನೀಡುವುದರ ಮೂಲಕ ಗೌರವಿಸಬೇಕಾಗಿ ಕೋರ್ತೇನೆ. ಪೈಕಿ ಅತಿ ಹೆಚ್ಚು ಶುಂಠಿ ಬೆಳೆಯನ್ನ ಬೆಳೆಯುವಂತಹ ನಿಟ್ಟಿನಲ್ಲಿದ್ದಾರೆ. ಸರಿಸುಮಾರು ಇನ್ನೂರು ಎಕರೆ ಶುಂಠಿ ಬೆಳೆಯುವಂತಹ ಕಾಯಕವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ದೈವ ಶುಭಾಶೀರ್ವಾದವನ್ನು ಮಾಡಲಿ ಅಂತ ಹಾರೈಸ್ತೇನೆ. ಅವರು ಕೂಡ ಕಾರ್ಯಕ್ರಮದಲ್ಲಿ ಸ್ವಾಗತ. ಬೆಳೆಗಾರರು, ಈ ಭಾಗದ ಜನಪ್ರಿಯ ಮುಖಂಡರು, ಅವರು ಕೂಡ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸಿ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. P S M ginger traders Paduvanahalli ಈ ಭಾಗದಲ್ಲಿ ಯುವ ಚೈತನ್ಯಗಳನ್ನ ಉರಿದುಂಬಿಸುವಂತಹ ಪ್ರಯತ್ನದಲ್ಲಿ ಸಾಕಷ್ಟು ನಿರತರಾಗಿದ್ದಾರೆ. ಅವ್ರಿಗೂ ಕೂಡ ಶ್ರೀ ಗುರು ಸಿದ್ದರಾಮೇಶ್ವರರ ಮತ್ತು ಶ್ರೀ ವಿಘ್ನ ವಿನಾಶಕ ಗಣಪತಿಯ ಕೃಪಾಶೀರ್ವಾದಗಳಲ್ಲಿ ಇರಲಿ ಅನ್ನೋ ಒಂದು ಆಶಾವಾದವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಗೌರವ ಸಮರ್ಪಣೆಯನ್ನು ಸ್ವೀಕರಿಸಬೇಕು. ಅವರು ಕೂಡ ಆಗಮಿಸಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಅವ್ರಿಗೂ ಕೂಡ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೇವೆ, ಸ್ವೀಕರಿಸಬೇಕು. ಹಾಗೆ ಶ್ರೀಯುತ ದೀಪಣ್ಣರವರು ಯುವಕರನ್ನ ಉರಿದುಂಬಿಸುವಂತ ಪ್ರಯತ್ನದಲ್ಲಿ ಇವರು ಕೂಡ ಸಾಕಷ್ಟು ನಿರಂತರ ಕಾಯಕಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರಿಗೂ ಕೂಡ ಸ್ಮರಣಿಕೆ ಮತ್ತು ಗೌರವ ಸ್ಮರ ಸ್ಮರಣಿಕೆಯನ್ನ ನೀಡ್ತಾ ಇದ್ದೇವೆ, ಸ್ವೀಕರಿಸಬೇಕು. ಹಾಗೆ ಶ್ರೀಯುತ ವಿನೋದ್ ರವರು ಅವರು, ಹಾಗೆ ಶ್ರೀಯುತ ಶಶಾಂಕ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಕೂಡ ಸ್ಮರಣಿಕೆ ನೀಡುವುದರ ಮೂಲಕ ಗೌರವ ಸಮರ್ಪಣೆಯನ್ನು ಮಾಡಬೇಕು. ಹಾಗೆ ಶ್ರೀಯುತ ಜೀವನ್ ರವರು ಈ ಭಾಗದಲ್ಲಿ ಪ್ರಚಲಿತ ವಿದ್ಯಮಾನಗಳನ್ನ ಸುದ್ದಿಯಾಗಿಸುವಂತಹ ಯುವ ಸಂಘಟಕ, ಪ್ರೆಸ್ ರಿಪೋರ್ಟರ್, ಸೆವೆನ್ ನ್ಯೂಸ್ ಮೂಲಕ ಸುದ್ದಿಗಳನ್ನ ಬಿತ್ತರಿಸುವಂತಹ ಕಾಯಕದಲ್ಲಿದ್ದಾರೆ. ಅವ್ರಿಗೂ ಕೂಡ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಇತ್ತೀಚೆಗೆ ನಡೆದ ಗೋವಿ ಪ್ರೀಮಿಯರ್ ಲೀಗ್ ಸೀಸನ್ ಆರರ ಒಂದು ಪಂದ್ಯಾಕೂಟದಲ್ಲಿ ತಮ್ಮ ಕೈಚಳಕವನ್ನು ತೋರಿಸಿ ವಿಶೇಷವಾದ ಛಾಯಾಚಿತ್ರಗಳನ್ನು ಸೆರೆ ಹಿಡಿದಿದ್ರು. ಹಾಗೆ ಶ್ರೀಯುತ ಮೀನಾಕ್ಷ ಚಂದ್ರನವರು ಈ ಒಂದು ಕಾರ್ಯಕ್ರಮದ ರೂವಾರಿಗಳು. ಇಲ್ಲಿ ವಿಘ್ನ ವಿನಾಶಕ ಗಣಪತಿಯ ಪ್ರತಿಷ್ಠಾಪನಾ ಮಹೋತ್ಸವದ ಮುಖ್ಯ ಪದಾಧಿಕಾರಿಗಳಾಗಿ ಯಶಸ್ವಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಈ ಒಂದು ಭಾಗಕ್ಕೆ ರಸಮಂಜರಿ ಇತ್ಯಾದಿ ಕಾರ್ಯಕ್ರಮಗಳನ್ನು ನೀಡುವುದರ ಮೂಲಕ ಯುವ ಸಂಘಟನೆಗಾಗಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಪವರ್ ಸ್ಟಾರ್ ಅಪ್ಪು ಗಣಪತಿ ಸಂಘದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಹಾಗೆ ನೆರೆದಿರುವಂತಹ ಎಲ್ಲ ಕನ್ನಡ ಕಬ- ಕಲಾಭಿಮಾನಿಗಳ ಪರವಾಗಿ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೇವೆ, ಸ್ವೀಕರಿಸಬೇಕು. ಹಾಗೆ ಮತ್ತೋರ್ವ ಉಡುಪಿ ಟೀ ಅಂಗಡಿಯ ಶೋಭರಾಜ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಹಾಗೆ ಶಿವು. ಧನ್ಯವಾದಗಳು.
ನಮ್ಮ ಆಕಾಶ್ ಅವ್ರ ಹತ್ರ ಎಲ್ಲ ಬರಪ್ಪ.
ಕೆಲವೇ ಕೆಲವು ಸ್ವಚ್ಛ ಗಾಯಕರಲ್ಲಿ ಸುನಿಲ್ ಅಣ್ಣ ಅವರು ಒಬ್ರು. ಸರಿಸುಮಾರು ಎರಡು ಮೂರು ದಶಕಗಳಿಂದ ಗೀತಾಂಜಲಿ ಆರ್ಕೆಸ್ಟ್ರಾದ ಮುಖ್ಯ ಗಾಯಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕರುನಾಡಿನ ಸುಪ್ರಸಿದ್ಧ ವಾದ್ಯಗೋಷ್ಠಿ ಗಾಯಕರು, ಅವ್ರಿಗೂ ಕೂಡ ಸ್ಮರಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಈತ ಭಾಗವಹಿಸಿ ಒಂದು ಗೌರವವನ್ನ ಪಡ್ಕೊಂಡು ಬಂದಿದ್ದಾರೆ. ತೆಲುಗು ಸೂಪರ್ ಸ್ಟಾರ್ ತಾರಕ್ ಜೂನಿಯರ್ ಎನ್ ಟಿ ಆರ್ ಒಂದು ಸಾರಥ್ಯದಲ್ಲಿ ನಡೆಯತಕ್ಕಂಥ ಡಿ ಶೋನಲ್ಲಿ ಕೂಡ ತಮ್ಮ ಒಂದು ಡ್ಯಾನ್ಸ್ ಶೋನನ್ನ ಇವರು ಪ್ರದರ್ಶನ ಮಾಡಿದ್ದಾರೆ. ಮಹೇಶ್.
ನಮ್ಮ ನಮ್ಮ ಅಚ್ಚುಮೆಚ್ಚಿನ ಗೆಳೆಯ ಗಿರೀಶ್ ಅವರಿಗೆ ಒಂದು ಸನ್ಮಾನ ಮಾಡ್ಬೇಕು ಎಲ್ಲರೂ ಸೇರಿ. ಎಲ್ಲರೂ ಬರಪ್ಪ ಸದಸ್ಯರು. ಅಲ್ವಾ?